ಸ್ನೇಹಿತರೆ, ನಾವಿವತ್ತು ನಿಮ್ಮ ಮುಂದೆ ಅಪರೂಪದ ಸ್ಟೋರಿಯೊಂದನ್ನ ಹೇಳೋಕೆ ಬಂದಿದ್ದೀವಿ. ಅದು ವಜ್ರದ ಸುತ್ತ ಇರುವ ಕಥೆ. ಅರೆ, ವಜ್ರ ಅಂದಾಕ್ಷಣ ನಿಮ್ಮ ಕಣ್ಣು ಕಿವಿ ನೆಟ್ಟಗಾಗಿ ಹೋಯ್ತಾ? ಇನ್ನು ಈ ಸ್ಟೋರಿಯನ್ನ ಸಂಪೂರ್ಣವಾಗಿ ನಾವು ಹೇಳಿದ್ರೆ ಹೇಗಾಗ್ಬೇಡ? ಸರಿ ಬನ್ನಿ ಅದ್ರ ಬಗ್ಗೆ ಕೂಲಂಕುಷವಾಗಿ ಮಾತಾಡೋಣ. ಆದ್ರೆ ಅದಕ್ಕೂ ಮೊದಲು ನೀವು ತುಳಸಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೆಳೆಯರೇ, ನೀವು ಈ kohinoor diamond ಅಂತ ಕೇಳಿರ್ಬೇಕು ಅಲ್ವಾ? ಇದು ಅಂತಿಂತ ವಜ್ರವಲ್ಲ, ಇದೊಂದು ಅತ್ಯಂತ ಅಪರೂಪದ ಹಾಗೂ ಅಮೂಲ್ಯವಾದ ವಜ್ರ ಅಂತಾನೆ ಹೇಳಲಾಗತ್ತೆ. ಇದು ಯಾರದ್ದು ಗೊತ್ತಾ? ಮೊಘಲ್ ರಾಜರಿಗೆ ಸೇರಿದ್ದು. ಇದರ ಇತಿಹಾಸವನ್ನ ಸ್ವಲ್ಪ ಸರಿಸಿ ನೋಡಿದ್ರೆ 1739ರಲ್ಲಿ ಪರ್ಷಿಯನ್ ದೊರೆ ನಾದಿರ್ ಷಾ ಭಾರತಕ್ಕೆ ಬಂದು ಮೊಘಲ್ ಸುಲ್ತಾನರ ಮೇಲೆ ದಾಳಿಯನ್ನ ಮಾಡಿದ. ಆಗ ಮೊಘಲರು ಯುದ್ಧದಲ್ಲಿ ಸೋತರು. ಬಳಿಕ kohinoor ವಜ್ರವನ್ನ ತನ್ನ ವಶಕ್ಕೆ ತೆಗೆದುಕೊಂಡ್ರು. ಆದರೆ ಇದರ ಹಿನ್ನೆಲೆ ಮಹತ್ವ ಬೇರೆಯದ್ದೇ ಇದೆ. ಅದನ್ನ ಕೇಳಿದ್ರೆ ನೀವು ಅಚ್ಚರಿ ಆಗ್ತೀರಿ. ಅದೇನು ಅನ್ನೋದನ್ನ ನಾವೀಗ ನಿಮಗೆ ತಿಳಿಸಿಕೊಡ್ತೀವಿ. kohinoor ವಜ್ರ ಇದು ಭಗವಾನ್ ಶ್ರೀಕೃಷ್ಣನಿಗೆ ಸಂಬಂಧಿಸಿದ್ದ ಹೌದು ಅನ್ನುತ್ವೆ ಪುರಾಣ ಪುಣ್ಯ ಕಥೆಗಳು. ಅದು ಹೆಂಗಂದ್ರೆ, ಧಾರ್ಮಿಕ ಗ್ರಂಥಗಳ ಈ kohinoor ವಜ್ರ ಶ್ರೀಕೃಷ್ಣನಿಗೆ ಸಂಬಂಧಿಸಿದ ವಜ್ರವಂತೆ. ನಾವೇನು ಸ್ಯಮಂತಕ ಮಣಿ ಅಥವಾ ಶಮಂತ ಮಣಿ ಅಂತ ಹೇಳ್ತೀವೋ, ಈ ಸ್ಯಮಂತಕ ಮಣಿಯೇ kohinoor ವಜ್ರವಂತ ಧಾರ್ಮಿಕ ಗ್ರಂಥಗಳು ಹೇಳುತ್ತವೆ. ಅಂದಿನ ಕಾಲದಲ್ಲಿ ಈ ಸ್ಯಮಂತಕ ಮಣಿ ಶ್ರೀಕೃಷ್ಣನ ಬಳಿ ಇತ್ತು. ಯಾಕಂದ್ರೆ ಈ ಅಮೂಲ್ಯವಾದ ಮಣಿ ಯಾರ ಬಳಿ ಇರುತ್ತದೆಯೋ ಅವರು ಜಗತ್ತನ್ನೇ ಆಳುತ್ತಾರೆ ಅನ್ನುವಂಥ ಕಾರಣಕ್ಕಾಗಿ ಅದು ಶ್ರೀಕೃಷ್ಣನಲ್ಲಿತ್ತು. ಇನ್ನು ಇದರ ಹಿಂದೆ ಒಂದು ಕತೆ ಇದೆ. ಅದು ಏನಪ್ಪಾ ಅಂದ್ರೆ, ಒಮ್ಮೆ ಶ್ರೀಕೃಷ್ಣನು ಜಾಂಬವಂತನ ಮಗಳು ಜಾಂಬವತಿಯನ್ನ ವಿವಾಹವಾದಾಗ ಅವನು ಉಡುಗೊರೆಯಾಗಿ ಈ ಮಣಿಯನ್ನ ಶ್ರೀಕೃಷ್ಣನಿಗೆ ನೀಡಿದನಂತೆ. ಹಾಗಿದ್ರೆ ಈ ಮಣಿಯ ಹಿನ್ನೆಲೆ ಏನು? ಇದು ಮೊದಲು ಸಿಕ್ಕಿದ್ದು ಯಾರಿಗೆ ಅಂದ್ರೆ, ಮೊದಲು ಸ್ಯಮಂತಕ ಮಣಿ ಸಿಕ್ಕಿದ್ದು ಜಾಂಬವಂತನಿಗೆ. ಮತ್ತೊಂದು ಕಥೆಯ ಪ್ರಕಾರ ಜರಾಸಂಧನು ಸತ್ರಜಿತ್ನ ಮೇಲೆ ದಾಳಿಯನ್ನ ಮಾಡ್ತಾನೆ. ಆಗ ಶ್ರೀಕೃಷ್ಣನು ಸಾಗರದ ಆಳದಲ್ಲಿರುವಂಥ ದ್ವಾರಕಾಪುರಿ ನಗರದಲ್ಲಿ ವಾಸವಾಗಿರುವಂತೆ ಹೇಳಿ ಸತ್ರಜಿತ್ನನ್ನ ಕಳುಹಿಸಿಕೊಡ್ತಾನೆ. ಈ ಸಮಯದಲ್ಲಿ ಅವನು ಸೂರ್ಯನಾರಾಯಣನನ್ನ ಗಾಢವಾಗಿ ಪೂಜಿಸುತ್ತಾನೆ. ಆತನ ಧ್ಯಾನಕ್ಕೆ ಕುಳಿತುಕೊಳ್ಳುತ್ತಾನೆ. ನೀರಿನ ಆಳದಲ್ಲೂ ಸತ್ರಜಿತ್ ತನ್ನನ್ನ ಪೂಜಿಸುತ್ತಿರೋದನ್ನ ಕಂಡು ಸೂರ್ಯದೇವನು ಅವನ ಭಕ್ತಿಗೆ ಮೆಚ್ಚಿ ತನ್ನ ಕೊರಳಿನಲ್ಲಿದ್ದಂಥ ಸ್ಯಮಂತಕ ಮಣಿಯನ್ನ ತೆಗೆದು ಸತ್ರಜಿತ್ನಿಗೆ ನೀಡಿದನಂತೆ. ಬಳಿಕ ಏನಾಗತ್ತೆ ಅಂದ್ರೆ, ಕೃಷ್ಣನಿಗೆ ಆ ಮಣಿಯ ಮಹಿಮೆಯ ಬಗ್ಗೆ ಚೆನ್ನಾಗಿಯೇ ತಿಳಿದಿತ್ತು. ಇದರಿಂದ ಅವನು ಆ ಮಣಿಯನ್ನ ಪಡೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಸತ್ರಜಿತ್ ಆ ಸ್ಯಮಂತಕ ಮಣಿಯನ್ನ ತನ್ನ ಸಹೋದರನಾದ ಪ್ರಸೇನಜಿತ್ನಿಗೆ ನೀಡ್ತಾನಂತೆ. ಆದರೂ ಕೂಡ ಶ್ರೀಕೃಷ್ಣನಿಗೆ ಆ ಮಣಿಯನ್ನ ಪಡೆದುಕೊಳ್ಳಬೇಕೆನ್ನುವಂಥ ಬಯಕೆ ಕಡಿಮೆ ಆಗಿರಲಿಲ್ಲ. ಒಮ್ಮೆ ಪ್ರಸನ್ನಜಿತ್ನು ಕಾಡಿನಲ್ಲಿ ಬೇಟೆಗಾಗಿ ಹೋದಾಗ ಹುಲಿಯ ದಾಳಿಗೆ ಒಳಗಾಗಿ ಅಲ್ಲೇ ಮರಣವನ್ನ ಹೊಂದುತ್ತಾನೆ. ಆಗ ಆ ಮಣಿ ಕಾಡಿನಲ್ಲಿದ್ದಂಥ ಜಾಂಬವಂತನಿಗೆ ಸಿಗುತ್ತದೆ. ಅವನು ಅದನ್ನ ಒಂದು ಗುಹೆಯ ಒಳಗಡೆ ಇಟ್ಟಿರುತ್ತಾನೆ. ಜಾಂಬವಂತನ ಬಳಿ ಸ್ಯಮಂತಕ ಮಣಿ ಇರೋದು ಶ್ರೀಕೃಷ್ಣನಿಗೆ ತಿಳಿಯುತ್ತೆ. ಆಗ ಕೃಷ್ಣ ಜಾಂಬವಂತನ ಮಗಳಾದ ಜಾಂಬವತಿಯನ್ನ ವಿವಾಹವಾಗ್ಲಿಕ್ಕೆ ಬಯಸುತ್ತಾನೆ. ಜಾಂಬವಂತನು ತನ್ನ ಮಗಳನ್ನ ಶ್ರೀಕೃಷ್ಣನೊಂದಿಗೆ ಮದುವೆಯನ್ನ ಮಾಡಿಸಿ ಸ್ಯಮಂತಕ ಮಣಿಯನ್ನ ವರದಕ್ಷಿಣೆಯಾಗಿ ಶ್ರೀಕೃಷ್ಣನಿಗೆ ನೀಡುತ್ತಾನೆ. ಶ್ರೀಕೃಷ್ಣನು ತನ್ನ ಪತ್ನಿ ಜಾಂಬವತಿ ಮತ್ತು ಮಣಿಯೊಂದಿಗೆ ದ್ವಾರಕೆಗೆ ಹಿಂತಿರುಗ್ತಾನೆ. ಕೆಲವು ದಿನಗಳ ನಂತರ ಶ್ರೀಕೃಷ್ಣನು ಯಾವುದೋ ಕೆಲಸದ ನಿಮಿತ್ತ ಇಂದ್ರಪ್ರಸ್ಥಕ್ಕೆ ಹೋದಾಗ ಶತಧನ್ವನು ಆ ರತ್ನವನ್ನ ತೆಗೆದುಕೊಂಡು ಆ ಕ್ರೂರನಿಗೆ ಕೊಟ್ಟನು. ಅಕ್ರೂರನು ರತ್ನದೊಂದಿಗೆ ಓಡಿ ಹೋಗುತ್ತಾನೆ. ಆದರೆ ಶ್ರೀಕೃಷ್ಣನಿಗೂ ಆತನನ್ನ ಹಿಡಿಲಿಕ್ಕೆ ಸಾಧ್ಯವಾಗಲಿಲ್ಲ. ಹೀಗೆ ಕೃಷ್ಣ ಬಯಸಿ ಪಡೆದುಕೊಂಡಿದ್ದ ಈ ಮಣಿ ಕೃಷ್ಣನಿಂದ ದೂರವಾಯಿತು. ನಂತರ ಇದು 1304ರಲ್ಲಿ ಮಾಲ್ವಾದಲ್ಲಿ ಕಾಣಿಸಿಕೊಳ್ತು. ಇದನ್ನ ಆ ಸಮಯದಲ್ಲಿ Kohinoor ವಜ್ರ ಅಂತ ಕರೆಯಲಾಗ್ತಿತ್ತು. ಬಳಿಕ ಇದು ಮಾಲ್ವಾದ ದೊರೆ ಮಹಾಲಗ್ದೇವ್ನ ಆಸ್ತಿಯಾಗಿತ್ತು. ಬಾಬರ್ನ ಪ್ರಕಾರ ಪಾಣಿಪತ್ ಕದನದ ಸಮಯದಲ್ಲಿ ಗ್ವಾಲಿಯರ್ನ ರಾಜ ವಿಕ್ರಮಾದಿತ್ಯ Kohinoor ವಜ್ರವನ್ನ ಆಗ್ರಾ ಕೋಟೆಯಲ್ಲಿ ಇರಿಸಿದ್ದ. ಮೊಘಲರು ದೆಹಲಿ ಮತ್ತು ಆಗ್ರಾ ಸುಲ್ತಾನರನ್ನ ಸ್ವಾಧೀನಪಡಿಸಿಕೊಂಡಾಗ Kohinoor ವಜ್ರ ಅವರ ಸೊತ್ತಾಯಿತು. ಹೀಗೆ ಅವರ ಬಳಿ ಇದ್ದಂಥ ಶ್ರೀಕೃಷ್ಣ ಶಮಂತಕ ಮಣಿಯ ಮೇಲೆ ಪರ್ಷಿಯನ್ ದೊರೆ ನಾದಿರ್ ಶಾನ ವಶವಾಯಿತು. ಇದಾದ ನಂತರ ಇದು ಲಂಡನ್ನ ವಶವಾಯಿತು. ಇವತ್ತಿಗೂ ಅದು ಆ ದೇಶದ ರಾಣಿಯ ಕಿರೀಟದಲ್ಲಿ ಇದೆ. ಇದನ್ನ ಭಾರತ ವಾಪಸ್ ಪಡೆಯೋಕೆ ಸಾಧ್ಯವಾಗ್ತಾ ಇಲ್ಲ. ಯಾಕೆ ಅನ್ನೋದನ್ನ ಮುಂದೆ ನೋಡೋಣ. ಇವತ್ತಿಗೆ ಈ ವಿಡಿಯೋವನ್ನ ಮುಗಿಸೋಣ. ಇದು ನಿಮಗೆ ಇಷ್ಟವಾಗಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳೇ ನಮಗೆ ದಾರಿದೀಪ. ಧನ್ಯವಾದ.